ಸ್ನೇಹಿತರೆ, ಈ ದೇವಸ್ಥಾನ ಇತ್ತೀಚೆಗಷ್ಟೇ ಪ್ರಸಿದ್ಧ ಆಗಿದೆ. ಈ ದೇವಸ್ಥಾನ ಇರೋದು ramanagara ಜಿಲ್ಲೆ ಕನಕಪುರ ತಾಲೂಕಿನ ಉದಾರಹಳ್ಳಿ ಗ್ರಾಮದಲ್ಲಿ. ನಾನು ಮೊದಲೇ ಒಂದು ವಿಡಿಯೋ ಹಾಕಿದೆ ಇದನ್ನು ಯೂಟ್ಯೂಬಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ. ಯೂಟ್ಯೂಬಲ್ಲಿ ತುಂಬ ಜನ ಈ ವಿಡಿಯೋನ ನೋಡಿದ್ದಾರೆ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ ವ್ಯೂಸ್ ಎಲ್ಲ ಹೋಗಿದೆ. ಇದರಲ್ಲಿ ತುಂಬ ಜನ ನನ್ನ ಕೇಳ್ತಾ ಇದ್ದದ್ದು ಈ ದೇವಸ್ಥಾನಕ್ಕೆ ಹೇಗೆ ಬರಬೇಕು ಮತ್ತು ಈ ದೇವಸ್ಥಾನ ಎಲ್ಲಿದೆ ಅಂತ ತುಂಬ ಜನ ಮೆಸೇಜ್ ಮುಖಾಂತರ ಕಾಲ್ ಮಾಡಿ ಸಹ ಕೇಳಿದ್ದಾರೆ. 6 ತಿಂಗಳಾಗಿದೆ ವಿಡಿಯೋ ಮಾಡಿ. ಈಗ ಎಷ್ಟು ಫೇಮಸ್ ಆಗಿದೆ ಅಂತ ಹೇಳಿದ್ರೆ ಈ ದೇವಸ್ಥಾನ ತುಂಬ ಕರ್ನಾಟಕದಿಂದ ಅಲ್ಲದೆ ತಮಿಳುನಾಡು ಮತ್ತು ಮಹಾರಾಷ್ಟ್ರ, ಬೇರೆ ರಾಜ್ಯಗಳಿಂದನೂ ಸಹ ಜನಗಳು ಮತ್ತು ಬೈಕರ್ಸ್ಗಳು ಈ ಥರದವರು ಬಂದು ನೋಡ್ತಾ ಇದ್ದಾರೆ ಈ ದೇವಸ್ಥಾನ ಅಂತ. ಈ ದೇವಸ್ಥಾನದಲ್ಲಿ ಪ್ರಮುಖವಾಗಿ ಈ ಶಿವಲಿಂಗ ಮತ್ತು ನಂದಿ ಈ ಎರಡು ಇಲ್ಲಿ ತುಂಬಾ ಪ್ರಸಿದ್ಧ ಆಗಿದೆ. ಇದನ್ನು ನೋಡೇ ಸಹ ಜನಗಳು ಇಲ್ಲಿಗೆ ತುಂಬ ಜನ ಬರ್ತಿದ್ದಾರೆ. ಹಾಗೆಯೇ ಈ ಸಿದ್ದೇಶ್ವರ ಮತ್ತು ಏನು ಸಿದ್ದಪ್ಪಾಜಿ ದೇವಸ್ಥಾನ ಇದೆ, ಇಲ್ಲಿ ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಹಾಗಾಗಿ ತುಂಬ ಜನ ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಬೆಟ್ಟ ಇರೋದ್ರಿಂದ ನೋಡುಗರಿಗೆ ತುಂಬ ಖುಷಿ ಕೊಡುತ್ತೆ. ಹಾಗೆ ಬೈಕರ್ಸ್ಗಳು ಎಲ್ಲ ಬರ್ಬೋದು. ನನ್ನನ್ನು ತುಂಬ ಕೇಳ್ತಾ ಇದ್ದದ್ದು ಇಲ್ಲಿಗೆ ಬಸ್ಸು ಹೋಗುತ್ತಾ, ಕಾರು ಹೋಗುತ್ತಾ, ಯಾವುದ್ರಲ್ಲಿ ನಾವು ಬರ್ಬೋದು ಅಂತ. ನಿಮಗೆ ಬಸ್ಸು ಹೋಗಲ್ಲ ಮೇಲಕ್ಕೆ, ಕಾರು ಮತ್ತು ಬೈಕು, ಆಟೋ ಇದರಲ್ಲಿ ಬರ್ಬೋದು. ತುಂಬ ವಿಶಾಲವಾಗಿದೆ ಪಾರ್ಕಿಂಗು ಎಲ್ಲ ಆರಾಮಾಗಿದೆ. ಆದರೆ ಬಸ್ಸಲ್ಲಿ ಬರುವಂಥವ್ರು ಮೈಸೂರು ಭಾಗದಿಂದ ಬರ್ತೀನಿ ಅಂತಂದರೆ ನೀವು ಚನ್ನಪಟ್ಟಣ ಬೇಕಾದ್ರೆ ಇಳ್ಕೊಬೋದು. ಚನ್ನಪಟ್ಟಣದಿಂದ ಕನಕಪುರಕ್ಕೆ ಹೋಗುವಂತಹ ಬಸ್ಗೆ ಹತ್ತಿಕೊಂಡು ಅಲ್ಲಿಂದ ಬರಬೇಕಾಗತ್ತೆ. ಅದು ಟೈಮಿಂಗ್ಸ್ ಇರುತ್ತೆ. ಇಲ್ಲ ಅಂದರೆ ನೀವು ಡೈರೆಕ್ಟು ಮೈಸೂರು ಕಡೆಯಿಂದ ಬಂದವರು ramanagaraದಲ್ಲಿ ಇಳಿಗಿ ramanagara to Kanakapura ರೋಡಲ್ಲಿ ಕನಕಪುರಕ್ಕೆ ಹೋಗುವಂತಹ ಬಸ್ ಹತ್ತಿ ನೀವು ಅಲ್ಲಿ ಹಳ್ಳಿಮರನಹಳ್ಳಿ ಹತ್ರ ಇಳ್ಕೊಂಡು ಅಲ್ಲಿಂದ ನೀವು ಆಟೋ ಇರುತ್ತೆ, ಅಲ್ಲಿಂದ ಉದಾರಹಳ್ಳಿ ಅನ್ನೋ ಗ್ರಾಮಕ್ಕೆ ಆಟೋದಲ್ಲಿ ಹೋಗ್ಬೇಕಾಗುತ್ತೆ. ಇಲ್ಲ ಕನಕಪುರದಿಂದ ಈ ಕಡೆಯಿಂದ ಬರ್ತೀನಿ ಅಂತಂದರೆ ನಿಮಗೆ ಕನಕಪುರದಲ್ಲಿ ಇಳಿದ್ರು ಸಹ ಕನಕಪುರ ಟು ramanagara ಬಸ್ಸಲ್ಲಿ ಮತ್ತೆ ಹಳ್ಳಿಮರನಹಳ್ಳಿ ಇಳಿದು ಉದಾರಹಳ್ಳಿಗೆ ಬರಬೇಕಾಗುತ್ತೆ. ಈಗೇನು ಮ್ಯಾಪ್ ಇದೆ, ಹಾಕ್ಕೊಂಡು ಆರಾಮಾಗಿ ಬರ್ಬೋದು. ಇನ್ನು ಬೆಂಗಳೂರು ಮುಖಾಂತರ ಬರ್ತೀನಿ ಅಂತಂದರೆ ನೀವು ಕನಕಪುರ ಮಾರ್ಗ ಆದರೂ ಬರ್ಬೋದು, ಮತ್ತು ಇಲ್ಲ ramanagara ಮಾರ್ಗ ಬರ್ತೀನಿ ಅಂತಂದ್ರೂ ramanagara ಅಥವಾ ಕನಕಪುರ ಹೇಳ್ಕೊಂಡು ಕನಕಪುರ ಟು ramanagara bus ಏನಿದೆ ಆ ಬಸ್ಗೆ ಬಂದು ಹಳ್ಳಿಮರನಹಳ್ಳಿ ಅನ್ನೋ ಸ್ಟಾಪಲ್ಲಿ ಇಳಿದ್ರೆ ಅಲ್ಲಿಂದ ನಿಮಗೆ ಆಟೋ ಸಿಗುತ್ತೆ. ಬೈಕು ಮತ್ತು ಆಟೋ, ಕಾರು ಈ ಥರದಲ್ಲಿ ಏನು ಬರ್ತೀರಾ ಅವರು ಸ್ವಲ್ಪ ಮೇಲಕ್ಕೆ ಬೆಟ್ಟ ಹೋಗಬೇಕಾದ್ರೆ ರೋಡು ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ಹುಷಾರಾಗಿ ನಿಧಾನವಾಗಿ ಬರಬೇಕು. ಯಾಕೆಂದರೆ ರೋಡ್ ಇನ್ನೂ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದೂರ ಚೆನ್ನಾಗಿಲ್ಲ. ಹಾಗಾಗಿ ತುಂಬ ಜನ ಬರ್ತಾಯಿದೆ. ಈಗಂತೂ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಂತೂ ತುಂಬ ಫೇಮಸ್ ಆಗೇ ಇದೆ ಈ ದೇವಸ್ಥಾನ. ಮತ್ತು ಇಲ್ಲಿನ ವಾತಾವರಣ ಆಗಿರ್ಬೋದು ಮತ್ತು ನೇಚರ್ ಆಗಿರ್ಬೋದು, ಬೆಟ್ಟಗಳ ಮೇಲಿರೋದ್ರಿಂದ ಸುತ್ತ ಒಂದು ಒಳ್ಳೆ ವ್ಯೂ ಸಹ ಸಿಗುತ್ತೆ. ಯಾರೆಲ್ಲ ಒಂದು ಟ್ರೆಕ್ಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಟ್ರೆಕ್ಕಿಂಗ್ ಮಾಡೋರ್ಗಂತೂ ತುಂಬ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ.
ಎಲ್ಲಿ ನಿಮಗೆ ಸಂಡೇ ಅಥವಾ ರಜದ ದಿನಗಳಲ್ಲಿ ಸ್ವಲ್ಪ ರಶ್ ಜಾಸ್ತಿ ಇರುತ್ತೆ. ನಾರ್ಮಲ್ ಡೇಸಲ್ಲಿ ಬಂದರೆ ಫ್ರೀಯಾಗಿ ಇರುತ್ತೆ. ಹೇಗೆ ಹೋಗಬೇಕು ಅನ್ನೋದು ಅಕಸ್ಮಾತ್ ಇನ್ನೂ ಗೊತ್ತಾಗಿಲ್ಲ ಅಂದರೆ ನಂದು ಹಳೆ ವಿಡಿಯೋ ಇದೆ, ಸಿದ್ದಪ್ಪಾಜಿ ಇದೇ ದೇವಸ್ಥಾನದ ಒಂದು ವಿಡಿಯೋ ಇದೆ, ಅದರಲ್ಲೂ ಸಹ ಸಂಪೂರ್ಣವಾದ ಮಾಹಿತಿ ಮತ್ತು ಈ ದೇವಸ್ಥಾನದ ಹಿನ್ನೆಲೆ ಗೊತ್ತಾಗಬೇಕು ಅಂತಂದರೆ ಈ ದೇವಸ್ಥಾನದ ಯಾವಾಗ ಕಟ್ಟಿದ್ರು, ಯಾವ ಥರ ಅಂತ ತುಂಬ ಇತಿಹಾಸ ಇದೆ ಈ ದೇವಸ್ಥಾನ. ಯಾಕೆ ಅಂತಂದರೆ ಇಲ್ಲಿ ದೇವಸ್ಥಾನ ಕಟ್ಟೋಕ್ಕೇ ತುಂಬ ಕಷ್ಟ ಆಗ್ತಿತ್ತಂತೆ ಸುಮಾರು ವರ್ಷಗಳಿಂದ. ಆಮೇಲೆ ಈ ದೇವಸ್ಥಾನ ನಂತರ ಸ್ಥಾಪಿಸಿರೋದು. ಈ ದೇವಸ್ಥಾನದ ಹಿನ್ನೆಲೆ ತುಂಬ ಚೆನ್ನಾಗಿದೆ. ನಂದು ಹಳೆ ವಿಡಿಯೋದಲ್ಲಿ ಅದನ್ನು ಅಲ್ಲಿನ ಸ್ಥಳೀಯರೇ ಅದನ್ನು ಮಾತಾಡಿದ್ದಾರೆ, ಅದು ಯಾವ ಥರ ನಾವು ಮಾಡೋದು ಅಂತ. ಮತ್ತು ಈಗೇನು ನೋಡ್ತಾ ಇದ್ದೀರಾ, ಈ ಲಿಂಗದ್ದು ಶಿವಲಿಂಗದ್ದು ಏನು ಮಾಡಿದ್ದಾರೆ, ಇದಂತೂ ಜನರನ್ನು ತುಂಬ ಸೆಳೀತಾ ಇದೆ. ತುಂಬ ಕಡೆಯಿಂದ ಈ ರೀಲ್ಸು ಹೋಗಿ ತುಂಬ ಕಡೆಯಿಂದ ನೋಡಿಕೊಂಡು ಬರ್ತಾ ಇದ್ದಾರೆ. ಯಾರೆಲ್ಲ ಇನ್ನೂ ಬಂದಿಲ್ಲ, ಒಂದು ಸತಿ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಸತಿ ನೋಡಲೇಬೇಕು ಇದನ್ನು, ಆ ಥರ ಇದೆ. ಒಂದು ಸತಿ ಬಂದು ನೋಡಿ. ವೀಕೆಂಡಲ್ಲಾದರೆ ಸ್ವಲ್ಪ ರಶ್ ಇರುತ್ತೆ. ವೀಕೆಂಡ್ ಏನಿಲ್ಲ ಅಂತಂದರೆ ನೀವು ನಾರ್ಮಲಾಗೆ ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ನಿಮಗೂ ಯಾವ್ದಾರ ಒಂದು ಏನೋ ಒಂದು ಕೆಲಸನೋ ಇಲ್ಲ ಏನೋ ಒಂದು ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತಂದರೆ ಒಂದು ಸತಿ ಬಂದೋಗಿ. ಎಲ್ಲೆಲ್ಲೋ ಹೋಗ್ತೀರಾ, ಬೇರೆ ಸ್ಟೇಟ್ಗಳಿಗೆ ಬೇರೆ ಕಡೆಯೇ ಹೋಗ್ತೀರಾ. ನಮ್ಮ ಕರ್ನಾಟಕದಲ್ಲೇ, ನಮ್ಮ ramanagaraದಲ್ಲೇ, ನಮ್ಮ ಕನಕಪುರ ತಾಲೂಕಿನಲ್ಲೇ ಇಂಥದ್ದೊಂದು ದೇವಸ್ಥಾನ ಇದೆ. ಇಲ್ಲೂ ಸಹ ನೋಡಿ ಯಾವ ಥರ ಇದೆ ಅಂತ. ಸಿದ್ದಪ್ಪಾಜಿ ಮತ್ತು ಸಿದ್ದೇಶ್ವರ ದೇವಸ್ಥಾನ ಉದಾರಹಳ್ಳಿ ಗ್ರಾಮದಲ್ಲಿ ಇರುವಂತಹ ಈ ದೇವಸ್ಥಾನ. ಇಲ್ಲಿನ ಫೋಟೋಗಳಂತೂ ಎಲ್ಲ ಕಡೆ ವೈರಲ್ ಆಗೋಗಿದೆ. ಇದು ತುಂಬ ಹೆಸರಾಗಿದೆ. ಈ ಶಿವಲಿಂಗ ಏನಿದೆ, ಮತ್ತು ನಂದಿ ಬಾಯಿಂದ ನೀರು ಬರೋದು, ಮತ್ತು ಇಲ್ಲಿ ಸರ್ಪದಿಂದ ಶಿವಲಿಂಗಕ್ಕೆ ಸ್ಥಾನ ಆಗುವಂಥದ್ದು, ಇದೆಲ್ಲ ತುಂಬ ಸೊಗಸಾಗಿದೆ. ಹಾಗಾಗಿ ಜನ ಇಲ್ಲಿಗೆ ಬರ್ತಿದ್ದಾರೆ. ತುಂಬ ರಶ್ ಇದೆ. ನನ್ನ 6 ತಿಂಗಳು ಮುಂಚೆ ಹೋಗಿದ್ದಾಗ ಅಲ್ಲಿ ಯಾರೂ ಕಾಣ್ತಿರ್ಲಿಲ್ಲ, ಯಾರೋ ಒಬ್ಬೊಬ್ಬರು ಬರ್ತಾಯಿದ್ರು. ಅದಾದ ಮೇಲೆ ತುಂಬ ಎಲ್ಲೆಡೆ ಹೆಸರಾಗಿದೆ. ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಉದಾರಹಳ್ಳಿ ಅಂತ ಹೇಳಿದ್ರೆ ಒಂದು ಸತಿ ಹೋಗಿ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಲ್ ಆಗಿದೆ. ನನಗಂತೂ ತುಂಬ ಮೆಸೇಜ್ ಬರ್ತಾಯಿದ್ದೋ, ಮತ್ತು ಕಾಲ್ ಸಹ ಮಾಡ್ತಿದ್ರು ಮೈಸೂರಿಂದ ಮತ್ತು ಬೀದರಿಂದ, ಈ ಸೈಡಿಂದೆಲ್ಲ ಜನ ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಫೋನ್ ಮಾಡ್ತಿದ್ದಾಗ ಅನ್ಕೋತಿದ್ದೆ, ಇಷ್ಟೊಂದು ತಲುಪಿದೆಯಲ್ಲ ಈ ಪ್ಲೇಸು ಮತ್ತು ಈ ವಿಡಿಯೋ ಅಂತ ಖುಷಿ ಆಗ್ತಿತ್ತು. ಮತ್ತು ಮೊದಲು ಅಷ್ಟೊಂದು ಪಾರ್ಕಿಂಗ್ ಎಲ್ಲ ಇರಲಿಲ್ಲ, ಈಗ ಪಾರ್ಕಿಂಗು ವ್ಯವಸ್ಥೆನೂ ಸಹ ಚೆನ್ನಾಗೇ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ನೀವು, ಬೈಕರ್ಸ್ನವರೆಲ್ಲ ಬಂದಿದ್ದಾರೆ. ಎಲ್ಲ ಕಡೆಯಿಂದನೂ ಜನ ಬರ್ತಾ ಇದ್ದಾರೆ. ತುಂಬ ಜನ ಈ ದೇವಸ್ಥಾನ ನೋಡೋಕ್ಕೆ ಬರ್ತಿದ್ದಾರೆ. ನೀವು ಟೂ ವೀಲರು ಮತ್ತು ಫೋರ್ ವೀಲರಲ್ಲಿ ಆರಾಮಾಗಿ ಬಂದು ಇಲ್ಲಿ ಪಾರ್ಕ್ ಮಾಡ್ಬೋದು. ನೋಡ್ಬೋದು, ಇಲ್ಲಿ ಕಾರ್ಗಳೆಲ್ಲ ಪಾರ್ಕ್ ಮಾಡಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಹಾಗಾಗಿ ಏನೂ ಸಮಸ್ಯೆ ಇಲ್ಲ. ಇಲ್ಲಿ ಎಲ್ಲ ಮೂಲಭೂತ ಸೌಕರ್ಯ ಏನಿದೆ ಅದನ್ನು ಸಹ ಮಾಡಿದ್ದಾರೆ.
ಅಲ್ಲಿನ ಟ್ರಸ್ಟವರು. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ. ನೀವು ಕುಟುಂಬದ ಸಮೇತ ಬಂದು ದೇವಸ್ಥಾನದ ದರ್ಶನ ಪಡಿಬೋದು, ದೇವರ ದರ್ಶನ ಪಡಿಬೋದು. ಒಂದ್ಸತಿ ಬನ್ನಿ. ಬೇರೆ ರಾಜ್ಯಗಳಿಂದನೇ ಸಹ ಬರ್ತಿದ್ದಾರೆ. ನಾನು ಕೆಲವ್ರನ್ನ ಮಾತಾಡಿಸ್ದೆ. ಅವರು ತಮಿಳ್ನಾಡು ಮತ್ತು ಆಂಧ್ರ, ಮಹಾರಾಷ್ಟ್ರ ಈ ಕಡೆಯಿಂದೆಲ್ಲ ರೀಲ್ಸ್ ನೋಡಿಕೊಂಡು ಬರ್ತಾಯಿದ್ದೀವಿ ನಾವು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಹತ್ರದಲ್ಲೇ ಇರುವಂಥದ್ದು, ಒಂದ್ಸರಿ ಭೇಟಿ ಕೊಡಿ, ನೋಡಿ ಹೇಗಿದೆ ಅಂತ. ನಿಮ್ಮ ಇಷ್ಟಾರ್ಥಗಳು ಸಹ ಈಡೇರಲಿ. ಏನೇ ನೀವು ಅಲ್ಲಿ ಹೋಗಿ ಬೇಡ್ಕೊಂಡ್ರು ಸಹ ಅದು ಸಹ ಈಡೇರಲಿ ಅಂತ ಈ ವಿಡಿಯೋ ಇನ್ನೊಂದು ಸರಿ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ವಾ, ಒಂದು ಲೈಕ್ ಮಾಡಲ್ವಾ? ಮಾಡ್ತೀರಾ ಅಂತ ಗೊತ್ತು ನನಗೆ.